ಗುರು ಎಲ್ಲರಿಗೂ ನಮಸ್ತೆ. ವಿಜಯವಾಡದ ಸ್ಟೋರಿ ಗುರು ಇದು. ಐದು ದಿವಸ ಆಲ್ಟ್ ಆಗಿದ್ವಲ್ಲ, ಫುಲ್ ಪಿಕ್ಚರ್ ಇಲ್ಲಿದೆ ನೋಡಿ, ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಐದು ದಿವಸ ಆಲ್ಟ್ ಆಗಿ ಐದು ರೂಪಾಯಿನೂ ಇಲ್ದಿದಂಗೆ ಮಾಡ್ಕೊಂಡಿದೀವಿ ನಾವಲ್ಲಿ. ಯಾಕಂದ್ರೆ ಕಂಪ್ಲೀಟ್ ಲೋಡ್ ಇಲ್ಲ ಗುರು, ಫುಲ್ ಗಾಡಿ ಇದೆ, ರೈಟ್ ರೌಂಡ್ ಗಾಡಿ ಇದೆ. ಇಲ್ಲೇ ಎಷ್ಟು ಗಾಡಿ ಐತೆ ಅಂದ್ರೆ ಪೂರ್ತಿ ವಿಜಯವಾಡ ಎಷ್ಟು ಗಾಡಿ ಇರ್ಬೋದು ಒಂದ್ ಸ್ವಲ್ಪ ಊಹೆ ಮಾಡ್ಕೊಳ್ಳಿ ನೀವು. ಆಮೇಲೆ ಇವರು ನಮ್ಮ ಅಣ್ಣನ ತರ ವಯಸ್ಸಾದವರು, ಆದ್ರೆ ಕಾಮಿಡಿ ಮಾಡೋದು ಜಾಸ್ತಿ, ಆದ್ರೆ ಮಾತಾಡೋದನ್ನು ಜಾಸ್ತಿ ಗುರು. ಇವರು ಕಮ್ಮಿ ಮಾತಾಡಲ್ಲ ಗುರು. ಮಾತಾಡಕ್ ನಿಂತ್ಕೊಂಡ್ರೆ ಇಡೀ ಚರಿತ್ರೆನ ಎತ್ಕೊಂತಾರೆ, ತಲೆ ತಿಂತಾರೆ. ನಮಗೂ ಟೈಮ್ ಪಾಸ್ ಆಗ್ತಾ ಇರ್ತೈತೆ, ನಾವು ಅವ್ರ ಜೊತೆನ ಆಯ್ತಣ್ಣ ಮಾಡಿ ಅಂತ ನಾವು ಸುಮ್ಮನಿರ್ತೀವಿ. ಆದ್ರೆ ಅಲ್ಲಿರೋರ್ಗೆಲ್ಲ ಬೋರ್ ಓಡ್ಸೋದು ಇವರೇ ಗುರು. ಇವ್ರು ಬಿಟ್ರೆ ಇನ್ಯಾರು ಬೋರ್ ಓಡ್ಸಲ್ಲ. ಯಾಕಂದ್ರೆ ಒಂದೇನಾದ್ರು ಟಾಪಿಕ್ ಎತ್ಕೊಂಡು ಅನ್ಕೊಳ್ಳಿ, ಕಂಪ್ಲೀಟ್ ಆಗಿ ಹೇಳ್ತಾರೆ ಅದನ್ನ. ಒಂದು ಬೋಲ್ಟ್ ಇಲ್ಲಿ ರೆಡಿ ಆಗ್ತೈತೆ ಅಂತ ಹೇಳಿದ್ರೆ ಅದನ್ನ ಎಲ್ಲಿ ಕರಗಿಸ್ತೀವಿ, ಎಲ್ಲಿ ಎತ್ತುತ್ತೀವಿ, ಎಲ್ಲಿ ತೆಗಿತೀವಿ ಅಂತ ಅಲ್ಲಿರೋರು ಬರೋರೆಲ್ಲ ಬೋರ್ ಹೊಡೆದು ಅವ್ರಿಗೆ ಬೇಜಾರಾಗ್ಬಿಟ್ಟು ನಾವೇ ಓಡೋಗ್ಬಿಡೋಣ ಅನ್ನಿಸ್ಬಿಡುತ್ತೆ ಗುರು. ಅಷ್ಟು ಕಂಪ್ಲೀಟ್ ಆಗಿ ತಲೆ ತಿಂತಾರೆ. ಆಮೇಲೆ ನಾನು ಹೇಳ್ದೆ, ಅಣ್ಣ ನೀವು ಆರಾಮಾಗಿ ಹೋಗಿ ನಾನು ಮಲಿಕಂತೀನಿ ಅಂತ ಹೇಳ್ಬಿಟ್ಟು ನಾನು ನನ್ನ ರೂಮಲ್ಲಿ ಬಂದು ಮಲಿಕೊಬಿಟ್ಟೆ, ಸೆಟ್ಲ್ ಆಗೋದು. ಯಾಕಂದ್ರೆ ಐದು ದಿವಸದಿಂದ ನಾನು ಅದೇ ಕೆಲಸನೇ ಮಾಡ್ತಾ ಇದೀವಿ ನಾವು, ಬೇರೆ ಏನಿಲ್ಲ. ಕಂಪ್ಲೀಟ್ ಆಗಿ ನಾವು ಸೊಳ್ಳೆ ಪರ್ದ ಹಾಕೊಂಡು ಗೊತ್ತಲ್ಲ, ಇನ್ನೇನು ಹೋಗಿದ್ ಕಡೆ ಎಲ್ಲ ಏನು ಎ ಸಿ ರೂಮ್ ಕೊಟ್ಟಿರ್ತಾರೆ ನಮ್ಗೆ. ನಮ್ಮ ಅರಮನೆನೇ ನಮ್ ಗಾಡಿ, ನಮ್ ಗಾಡಿ ಇಲ್ಲನೇ ಕಂಪ್ಲೀಟ್ ಆಗಿ ಸೊಳ್ಳೆ ಪರ್ದ ಹಾಕಿದ್ದ ಮಾಡೋಣ. ನೀವು ಬೆಳಿಗ್ಗೆ ಸಿಗ್ತೀನಿ ನಾನು. ಇನ್ನು ಬೆಳಗ್ಗೆನೆ ಎದ್ದು ನಿಮ್ಮನ್ನ ನೋಡಿ ಮಖ ಗಿಖ ಒರೆಸ್ಕೊಂಡು ಮನೆಗೆ ಒಂದ್ಸತಿ ಕಣ್ಣಾಡ್ಸ್ಬಿಟ್ಟೆ, ಮ್ಯಾಲೆ ತಲೆ ಎತ್ತಿ ನೋಡೋಣ ಅಂತ ಮ್ಯಾಲ್ಗಡೆ ನೋಡ್ತೀನಿ ಗುರು, ಇನ್ನ ಗಾಡಿಗಳು ಹೋಗೋದು ಇಲ್ಲ ಅನ್ಕೊಂಡ್ ಕನ್ಫರ್ಮ್ ಆಗೋಯ್ತು ನನಗೆ. ಇವತ್ತು ಹೋಗಲ್ಲ, ಇನ್ನು ನಮಗ್ ಲೋಡ್ ಸಿಗೋದು ಡೌಟು ಅನ್ಕೊಂಡ್ ಫಿಕ್ಸ್ ಆಗೋದ ನಾನು. ಫಿಕ್ಸ್ ಆಗೋಗಿದ್ಮೇಲೆ ಎಲ್ಲ ರೆಡಿ ಗಿಡಿ ಎಲ್ಲ ಆಗಿ ನಮ್ಮ ಅರಮನೆಲ್ಲ ಎತ್ತಬೇಕಲ್ಲ ಗುರು, ಅದೆಲ್ಲ ಎತ್ತಿ ರೆಡಿ ಮಾಡಿ ಹೋಗೋ. ಇಲ್ಲ ಇಲ್ಲಿದ್ರೆ ಆಗಲ್ಲ, ನಾವು ವಿಜಯವಾಡ ಹೈದ್ರಾಬಾದ್ಗೆ ಹೋಗೋಣ ಅಂತ ಹೋಗೋ ಅಷ್ಟೊತ್ತಿಗೆ ಅವ್ರೇನಂದ್ರು, ಏನಕ್ಕೆ ಹಂಗೆ ಹೋಗ ಬಾ, ಒಂದು ಬಾಡಿಗೆ ಐತೆ ತಗೊಂಡೋಗು, ಹಾಕೊಂಡು ಹೋದ್ರೆ ನಿನಗೆ ಡೀಸೆಲ್ ಕಾಸಾಗುತ್ತೆ ಅಂದ್ರು. ಸರಿ ಅಣ್ಣ ಆಯ್ತು ಹಾಕೊಂಡು ಹೋಗ್ತೀನಿ ಕೇಳ್ಬಿಟ್ಟು ಹೈವೇಗೆ ಬಂದೆ ಗುರು. ಹೈವೇಗೆ ಬಂದ್ರೆ ಮುಂದಗಡೆ ಒಂದು ಅಲ್ಲಿ ಕ್ಯಾಂಟ್ರ್ ಪಕ್ಕದಲ್ಲಿ ಒಂದು ಗಾಡಿ ಹೋಗ್ತಾ ಇತ್ತು ನೋಡಿ, ಗ್ರೇ ಕಲರು. ಅದು ಎಳಿಗೆ ಹೋಗ್ಬಿಟ್ಟು ನನಗೆ ರೈಟ್ ಸೈಡ್ಗೆನೆ ಬಂಪರ್ಗೆ ಟಚ್ ಮಾಡಿ ಮುಂದೆ ಹೋಗ್ತಾ ಇದೆ ನೋಡಿ. ಹಿಂದೆ ನಾ ಹೋಗ್ತಾ ಇದ್ದೀನಿ, ಆದ್ರೆ ಅದನ್ನ ಹಿಡಿಯೋಕ್ಕಾಗಲ್ಲ. ಆದ್ರೆ ನಾವೇನಾದ್ರೂ ಟಚ್ ಮಾಡಿದ್ರೆ ಆ ಗಾಡಿಗೆ ಅವ್ರು ಅಲ್ಲಿ ಬಿಡ್ತಾ ಇದ್ರ, ಇದು ಯಾವ್ದು ಸರಿ ಯಾವ್ದು ತಪ್ಪು ಅಂತ ನೀವೇ ಹೇಳಿ. ನಮ್ಮ ಹುಡುಗ ಸಿಗ್ನಲ್ ಅಲ್ಲಿ ನಿಲ್ಸಿ ಗಾಡಿ ಬಂಪರ್ ರೈಟ್ ಸೈಡ್ ಚೆಕ್ ಮಾಡ್ತಾ ಇದ್ದೆ, ಬಾರಪ್ಪ ಸಿಗ್ನಲ್ ಬಿಡ್ತು ಅಂತ ಅಲ್ಲಿಂದ ಮುಂದೆ ಹೋದು. ಮುಂದೆ ಹೋಗಿದ ತಕ್ಷಣ ಆ ಗಾಡಿ ನನಗೆ ಸಿಗುತ್ತೆ, ಆದ್ರೆ ಕಿರಿಸ್ತೀನಿ, ಆ ಗಾಡಿ ನಿಂತ್ಕೊಳ್ಳಲ್ಲ. ತಪ್ಪು ಅವ್ರ ಮೇಲೆ ಇರೋದಕ್ಕೆ ಹೆಂಗ್ ಹೋಯ್ತೈತ್ ನೋಡಿ ಗಾಡಿ, ಅದು ಆ ಕಾರ್ ಸಿಗಲ್ಲ. ಅದನ್ನ ಬಿಟ್ಬಿಟ್ಟು ನಾನು ಲೋಡಿಂಗ್ ಪಾಯಿಂಟಿಗೆ ಬರ್ತೀನಿ. ಎರಡು ದಾರಿ ಇರುತ್ತೆ, ಒಂದು ರೈಟ್ಗೆ ಐತೆ, ಒಂದು ಲೆಫ್ಟ್ಗೆ ಐತೆ. ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ ಲೋಡಿಂಗ್ ಒಂದು ಅರ್ಧ ಟೆನ್ಷನ್ ಆಗ್ಬಿಡುತ್ತೆ. ಅಲ್ಲಿ ನಿಂತ್ಕೊಂಡು ಪಾಲ್ಟಿಗೆ ಫೋನ್ ಮಾಡಿ ಕಾಯ್ತಾ ಇರ್ತೀನಿ ನಾನು, ಅಣ್ಣ ಯಾವ ದಾರಿಲಿ ಬರಬೇಕು ಅಂತ. ಅಣ್ಣ ನೀವು ಲೊಕೇಶನ್ಗೆ ಬಂದಿದ್ದೀರಾ ಅಂದ್ರೆ ಅಲ್ಲೇ ನಿಂತ್ಕೊಳ್ಳಿ, ನಾನೇ ಬರ್ತೀನಿ ಅಂತ ಪಾಲ್ಟಿ ಹೇಳ್ತಾರೆ. ಸರಿ ಆಯ್ತು ಬನ್ನಿ ಅಣ್ಣ. ನಾನು ಲೋಡ್ ಆಗೋದ್ಕಿಂತ ಮುಂಚೆನೆ ಇಲ್ಲಿಂದ ಹೆಂಗ್ ಹೋಗೋದು, ನಾವು ಯಾವ ದಾರಿಲಿ ಹೋಗೋದು ಅನ್ನೋದು ಎರಡು ಕಡೆ ನೋಡ್ತಾ ಇರ್ತೀನಿ ನಾನು. ಯಾಕಂದ್ರೆ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ ಅಲ್ಲಿ, ಏನಪ್ಪ ಈ ರೋಡಲ್ಲಿ ಹೆಂಗೆ ಅಂತ. ಇದೇನಕ್ಕೆ ಭಯ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಅವ್ರು ಹಾಕಿರೋ ಲೊಕೇಶನ್ ಆ ಥರ ಇತ್ತು ನನಗೆ. ಇನ್ನ ನೋಡಿ ಮುಂದೆ ಗೊತ್ತಾಗುತ್ತೆ. ರೈಟ್ಗೆ ಹೋದ್ರಲ್ಲ ಅದೇ ರೋಡ್ಗೆ ವಾಪಸ್ ಬಂದ್ಬಿಡಿ ಅಂತಾರೆ. ಆಮೇಲೆ ರಿಟರ್ನ್ ಬರ್ತೀನಿ, ರಿಟರ್ನ್ ಬಂದ್ರೆ ಇದೇ ಅಣ್ಣ ಇದರಲ್ಲೇ ಐತೆ ಲೋಡು, ಲೋಡ್ ಮಾಡಬೇಕು, ಇಲ್ಲೇ ಸೈಡ್ಗೆ ಹಾಕಿ ಅಂತ. ನಾನು ಅದ್ರ ಪಕ್ಕದಲ್ಲಿ ನಿಲ್ಲಿಸ್ತೀನಿ, ಅಣ್ಣ ಫಸ್ಟ್ ಹೇಳ್ಬೇಕಲ್ವ ಅಣ್ಣ ಅಂತೀನಿ. ಅವ್ರು ಕೇಳಲ್ಲ.
ಹೇಳಲ್ಲ. ಆಮೇಲೆ ನಮ್ಮ ಹುಡುಗ ಹೋಗಿ ಗಾಡಿ ಹತ್ರ ನಿಂತ್ಕೊಂತಾನೆ, ಏನಣ್ಣ ಲೋಡ್ ಇದು ಅಂತ. ಗೊತ್ತಿಲ್ಲ ಕಣಪ್ಪ, ಲೋಡ್ ಆಗಿದ್ಮೇಲೆ ನಮಗೂ ಗೊತ್ತು ಅಂತ ಹೇಳಿ. ನಮ್ಮ ಹುಡುಗನ್ಗೆ ಹೇಳ್ತೀನಿ, ಒಳಗೈತೆ ಟಾರ್ಪಲ್, ಅದ್ರ ಮೇಲೆ ಟಾಪ್ಗೆ ಹಾಕಬಿಡು, ಅವ್ರು ಬರ್ತಾರೆ ಇನ್ನೇನು ಲೋಡ್ ಮಾಡಕ್ ನಿಂತ್ಕೊಂತಾರೆ ಅಂತ ಹೇಳ್ತೀನಿ. ಅವ್ರು ಬಂದಿದ್ಮೇಲೆ ಗೊತ್ತು ಗುರು, ನೋಡ್ತಾರೆ ಹಂಗೆ. ನಾನು ಗಾಡಿ ಮುಂದೆ ಬಂದು ನಿಂತ್ಕೊಂಡು ಈ ಮರಗಳು ನೋಡ್ತೀನಿ, ಈ ಮರಗಳು ಏನು ಅಂತ ಹೇಳಿ ಗುರು, ನನಗೆ ಗೊತ್ತಿಲ್ಲ ಮರ ಏನು ನೋಡ್ತೀನಿ ಗುರು. ಆಮೇಲೆ ಸೋರೆಕಾಯಿ ಲೋಡ್ ಮಾಡ್ತಾ ಇದ್ದೆ, ಇದೇ ಸೋರೆಕಾಯಿ ಗುರು. ನಾನು ಲೋಡಿಂಗ್ ಎಲ್ಲ ಸೋರೆಕಾಯಿನೇ ಇದ್ದು, ನಾನೇನೋ ಕುಂಬಳಕಾಯಿ ನಾನು ಅನ್ಕೊಂಡೆ, ಇದು ಸೋರೆಕಾಯಿ ಲೋಡಿಂಗ್. ಅಣ್ಣ ಎಷ್ಟೊತ್ತಾಗ ಲೋಡ್ ಮಾಡ್ತೀರಾ ಅಂತ ಕೇಳಿದ್ರೆ, ಇಲ್ಲಿ ಈ ಕಡೆ ಒಂದ್ ಸ್ವಲ್ಪ ಐತೆ. ಖುಷಿ ಆಗೋಯ್ತು ಗುರು, ಏನಕ್ಕೆ ಈ ಕಡೆ ಸ್ವಲ್ಪನೇ ಅಂತ ಹೇಳಿದ್ರಲ್ಲ, ಏನಪ್ಪ ಇವ್ರು ಅಷ್ಟೊಂದು ಹೇಳಿದ್ರು, ಇಷ್ಟೇ ಇಷ್ಟ ಆಗ್ತಾವ್ರಲ್ಲ ಅಂತ ಖುಷಿ ಆಗಿ ನಮ್ಮ ಹುಡುಗ ಏನ್ ಮಾಡ್ದ, ಹುಡುಗ ಮಲಗಿರೋ ಸ್ಟೈಲ್ ನೋಡು ಗುರು, ಮ್ಯಾಲ್ಗಡೆ ಹೆಂಗ್ ಮಲಗಿದ್ದಾನೆ. ನಾನು ಆಮೇಲೆ ಸರಿ ಬಿಡು, ಇನ್ನೇನು ನನ್ನ ಗಾಡಿಗೆ ಅದು ಬಾಡಿ ಲೆವೆಲ್ಗೂ ಬರಲ್ಲ ಅಂತ ಖುಷಿ ಆಗಿದೆ ಗುರು. ಇದು ಖುಷಿ ನಿರಾಸೆ ಆಗೋದು ಇನ್ನು ಮುಂದೆ ಇದೆ ನೋಡಿ ಬರೋ ಪಿಕ್ಚರ್ಗಳು.
ಎರಡೆರಡು ಕಡೆ ಮೂರು ಮೂರು ಕಡೆ ಲೋಡ್ ಗುರು. ಏನು ಇದು ಸೋರೆಕಾಯಿ ನೋಡಿದ್ರಲ್ಲ ವಿಡಿಯೋದಲ್ಲಿ, ಆ ಸೋರೆಕಾಯಿನ ಎರಡೆರಡು ಕಡೆ ಲೋಡು. ನನಗೆ ಹೇಳಿದ್ದು ಒಂದೇ ಕಡೆ ಲೋಡು ಅಂತ. ಏನು ಸಿಗ್ದಿಲ್ದಾಗ ಲೋಡ್ ಮಾಡಿದಾಗ ಈ ಪರಿಸ್ಥಿತಿಗಳು ನಮಗೆ ನೋಡಿ. ಹಣೆ ಬರಗಳು ಐದೈದು ದಿವಸ ಆರಾರು ದಿವಸ ರಜಾ, ಇದು ಗಾಡಿಗಳು ಲೋಡ್ ಆಗಲಿಲ್ಲ ಅಂದರೆ ಯಾವ ಬಾಡಿಗೆ ಬೇಕಾದ್ರೆ ಆ ಬಾಡಿಗೆನೇ ಹೋಗ್ಬೇಕಾಗುತ್ತೆ. ಸಾಂಗ್ಲಿ ಗ್ಯಾಪ್ನ ಅಂದ್ಬಿಡ್ತು ಗುರು. ಸಾಂಗ್ಲಿಗೆ ಒಂದ್ಸತಿ ಹೋಗಿದ್ದೆ ದ್ರಾಕ್ಷಿ ತುಂಬಕ್ಕೆ, ಅದು ಗ್ಯಾಪ್ನ ಅಂದ್ಬಿಡ್ತು ನನಗೆ ಇಲ್ಲಿ ಬಂದಾಗ. ಅಯ್ಯೋ ಸಖತ್ ಬೇಜಾರು ಗುರು. ಹೊರಗಡೆ ಬಂದಾಗ ಒಂಥರ, ಇಲ್ಲೇ ಇದ್ದಾಗ ಇನ್ನೊಂಥರ. ಅಯ್ಯೋ ಬೇಡ ಕಣಪ್ಪ, ನಮ್ಮ ಹಣೆ ಬರಗಳೇ ಸರಿ ಇಲ್ಲ ಅಂತ. ಎಲ್ಲಿಂದ ಎಲ್ಲಿಗೆ ಬಂದರೂ ಡ್ರೈವರ್ನ ಅನ್ನ ನೀರು ಇಲ್ದಿದ್ದಾಗ ಜಾಗದಲ್ಲೇ ಸಾಯ್ಸಾಕ್ತಾರೆ ಹೋಗತ್ತೆ. ಬಾಡಿಗೆ ಇಲ್ದಿದ್ದಕ್ಕೆ ಎಲ್ಲೆಲ್ಲಿ ಬರ್ತಾಯಿದ್ದೀವಿ, ಎಲ್ಲೆಲ್ಲಿ ಹೋಯ್ತಾ ಇದೀವಿ ಅನ್ನೋದು ಅರ್ಥ ಆಯ್ತಲ್ಲ ಗುರು. ಯಾವ್ದಾವುದೋ ತೋಟದ ಒಳಿಕೆ, ರೋಡ್ ಚೆನ್ನಾಗಿಲ್ಲ, ಏನಿಲ್ಲ, ಪರಿಸ್ಥಿತಿ ಬೇಡ ನಮಗೆ, ಹದಗೆಟ್ಬಿಟ್ಟೈತೆ. ಇಲ್ಲಿ ಊಟ ತಿಂಡಿ ಬೇರೆ ಇಲ್ಲ ಇಲ್ಲಿ. ಇವ್ರು ನೋಡಿದ್ರೆ ಸ್ವಲ್ಪನೇ ಇರೋದು ಸ್ವಲ್ಪನೇ ಇರೋದು, ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ, ಈ ದ್ರಾಕ್ಷಿ ತುಂಬ್ದಂಗೆ ತುಂಬ್ತಾರಪ್ಪ. ಸಖತ್ ಬೇಜಾರಾಗ್ಬಿಡ್ತಾಯ್ತತ್ತ. ಬರೋಕ್ಕೆ ಹೋಗ್ಬಾರ್ದು ವಿಜಯವಾಡಕ್ಕೆ, ಅಷ್ಟು ಹಿಂಸೆ ಆಗ್ಬಿಡುತ್ತೆ ಇಲ್ಲಿ. ಐದು ದಿವಸ ಆಯಿತು ಗುರು ವಿಜಯವಾಡದಲ್ಲಿ ಲೋಡ್ ಸಿಗ, ತಿಂಡಿ ತಿಂದಿಲ್ಲ ಏನಿಲ್ಲ, ಸ್ವರ್ಗೋಗ್ಬಿಟ್ಟಿದ್ದೀವಿ ಇಬ್ರು. ನೋಡಿ ಮ್ಯಾಲ್ ಕೂತ್ಕೊಂಡ ಅವನು ಪಾಪ, ಹಣ ಊಟ ಊಟ ಅಂತಾನೆ. ಹೋಗೋಣ ಆಯಿತು. ಇದು ಫೈನಲಿ ಲೋಡಿದು ನೋಡಿ. ಲಾಸ್ಟಿಗೆ ಬಾಡಿಗೆ ಹೋಗ್ತಾ ಇದೆ ಹೈದ್ರಾಬಾದ್ ರೋಡಲ್ಲಿ. ನೂರ ಅರವತ್ತು ಕಿಲೋಮೀಟ್ರ್ ಐತೆ ಗುರು ಇನ್ನ. ಆ ಅಲ್ಲಲ್ಲಿ ನಿಲ್ಸ್ಕೊಂಡು ಟೀ ಕುಡ್ಕೊಂಡು, ಗೊತ್ತಿಲ್ಲ ದೂರಲ್ಲಿ ಏನೇನೋ ತಿನ್ಕೊಂಡು. ನೀವೆಲ್ಲ ಈ ಥರ ಎಂಜಾಯ್ ಮಾಡಿದ್ರೆ ತಿಳಿಸ್ರಪ್ಪ. ಆ ನಾವು ಆ ಥರ ಎಂಜಾಯ್ ಮಾಡಿದ್ದೀವಿ ಅಂತ ಕಮೆಂಟಲ್ಲಿ ಮಿಸ್ ಮಾಡಕ್ಕೆ ಹೋಗ್ಬಿಡಿ. ಬರ್ರಿ ಟೀ ಹೋಟ್ಲಿಗೆ ಹೋಗೋಣ. ಇನ್ನ ನೂರ ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು ಗುರು. ಬನ್ನಿ ಎಲ್ಲ ಹೋಗೋಣ. ಟೀ ಕಾಫಿ ಎಲ್ಲ ಕುಡ್ದಾಯ್ತು. ಮುಂದೆ ಏನಿದ್ರು ಊಟ ಮಾಡಬೇಕು. ಒಂದು ಒಂಬತ್ತು ಗಂಟೆಗೆ ಎಲ್ಲರೂ ದಾರಿಲಿ ಜೈ ಅನ್ಸ್ಕೊಬಿಡೋಣ ಬನ್ನಿ, ಕಮಾನ್. ಹೈದ್ರಾಬಾದ್ ಇನ್ನು ಎಂಬತ್ತು ಕಿಲೋಮೀಟ್ರ್ ಐತೆ ಗುರು, ಊಟ ಮಾಡಬೇಕು. ಬನ್ನಿ ಎಲ್ಲರೂ ಊಟ ಮಾಡೋಣ. ಪರೋಟ ಕಟ್ಟಿಸ್ಕೊಂಬಂದಿದ್ದ ಗುರು, ತಿಂತಾ ಇದ್ದೀವಿ, ನೀವು ಬನ್ನಿ. ಈ ಸುಖ ಯಾರಿಗೆ ಸಿಗುತ್ತಪ್ಪ ಹೇಳಿ? ಯಾರಿಗೂ ಸಿಗಲ್ಲ.
ನಮ್ಮ ಚಾಲಕರಿಗೆ ಸಿಗೋ ಸುಖ ಇನ್ಯಾರಿಗೂ ಇಲ್ಲ ಗುರು, ಅವ್ರಿಗೆ ಸಿಗೋ ನರಕ ಇನ್ಯಾರಿಗೂ ಸಿಗಲ್ಲ ಗುರು, ಇದಂತೂ ಗ್ಯಾರಂಟಿ. ನರಕ ಸುಖ ಅವ್ರಿಬ್ಬರೇ ನೋಡಿರೋದು ಚಾಲಕರು. ಒಂದು ನೋಡಿರ್ತಾರೆ ತುಂಬ ಜನ, ಆದರೆ ಚಾಲಕರು ತುಂಬ ನೋಡಿರ್ತಾರೆ. ಯಾಕೆ ಹೇಳೋದು, ದಾರಿಲಿ ಅನ್ನ ನೀರು ಇಲ್ದಲೇ ಅನ್ಭವಿಸ್ಕೊಂಡು ಈ ಥರ ಎಲ್ಲ ತಿನ್ಕೊಂಡು ಅಲ್ವಾ ಗುರು? ಬನ್ನಿ, ಏನು ಮಾಡೋಕ್ಕಲ್ಲ, ಎಲ್ಲನೂ ಅನ್ಭವಿಸ್ಕೊಂಡು ಹೋಗ್ತಾ ಇರಬೇಕು. ಜೀವನ ಸಾಗರ ಇದ್ದಂಗೆ, ದಡ ಸೇರಕ್ಕಂತೂ ಆಗಲ್ಲ, ಸಾಗರ ಈಸ್ತಾನೆ ಇರಬೇಕು ಎಲ್ಲಿಗೋದ್ರೂ. ಬನ್ನಿ, ಊಟ ಎಲ್ಲ ಮುಗಿಸ್ಕೊಂಡ ಗುರು, ಇನ್ನೇನಿದ್ರು ಹೊಲ್ಡದೆ, ಬನ್ನಿ ಹೊಲ್ಡೋಣ. ಇವಾಗ ಇಲ್ಲಿಂದ ಬಿಟ್ಟರೆ ಗುರು ಹೈದ್ರಾಬಾದ್ ಎಂಬತ್ತು ಕಿಲೋಮೀಟ್ರ್ ಅಷ್ಟೇ ಗುರು, ತೆಲಂಗಾಣ. ಅಲ್ಲಿ ಹೋಗ್ಬಿಟ್ಟು ಲೋಡ್ ಮಾಡಬೇಕು, ಮಾಡೋಣ. ನಿಮ್ಮ ಆಶೀರ್ವಾದ ಇದ್ದರೆ ಇನ್ನೂ ಗೆಲ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಇದೇ ಥರ ಇರಲಿ ಯಾವಾಗಲೂ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಡಿಯೋನ ಎಲ್ಲೂ ಮಿಸ್ ಮಾಡೋಕೆ ಹೋಗ್ಬೇಡಿ. ಚೆನ್ನಾಗಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿಲ್ಲ ಅಂದರೂ ತಿಳಿಸಿ. ಹಾಗಾದ್ರೆ ನಾನು ಹೋಗ್ತಾ ಹೋಗ್ತಾ ಕಲಿಬೇಕು, ಇನ್ನೂ ತುಂಬ ಇದೆ. ಬನ್ನಿ ಹೋಗೋಣ. ಹೈದ್ರಾಬಾದ್ ಎಲ್ ಬಿ ನಗರ್ ಗುರು ಬಂದಿದ್ದೆ ಇಷ್ಟೊತ್ತಿಗೆ, ರಾತ್ರಿ ಹನ್ನೆರಡು ಗಂಟೆ ಬಂದಿದ್ದು ನಾನು. ಹನ್ನೆರಡು ಗಂಟೆ ಹತ್ತು ನಿಮಿಷ ಇದೇ ಅಂಗಡಿಗೆ ಅನ್ಲೋಡು. ಹುಡುಗರು ಇವ್ರದ್ದೇ ಮಾಲು ತಂದಿರೋದು ನಾನು. ಅವರೇ ಪಾಪ ಎಣ್ಣೆ ಹೊಟ್ಟು ಟೈಟ್ ಆಗ್ಬಿಟ್ಟಾರೆ ಗುರು, ಬೆಳಗಿಂದ ಸಾಯಂಕಾಲದಾಗ ಕೆಲಸ ಮಾಡಿ. ಹೇಳಲ್ವ ಅವ್ರವ್ರ ಕಷ್ಟ ಅವ್ರವ್ರಿಗೆ, ನಮ್ಮ ನಮ್ಮ ಕಷ್ಟ ನಮಗೆ ಇರಲಿ. ಕೆಲಸ ಮಾಡೋರು ಓನರು ಗೊತ್ತಿಲ್ಲ ಇವರಿಬ್ರು ನೋಡಿ.
Telugu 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 Kannada shop number एक
ತೆಲುಗಿಲ್ಲ, ಕನ್ನಡ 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 ಬೇಕು, ಕನ್ನಡ Kannada ಫಿಫ್ಟಿ ತ್ರೀ ನೋಡಲ್ಲಿ ಯಾರು ಯಾರು ಅಂತ ನೋಡಿ ಅಲ್ಲಿ.
ये मालूम है कन्नड़ा है सिक्सटी थ्री।
ಕನ್ನಡ ಕನ್ನಡ ಓನ್ಲಿ ಕನ್ನಡ ಗುರು. ಯಾವ ಊರಾದ್ರೂ ಕನ್ನಡ ಕನ್ನಡನೇ ಅಲ್ವಾ?
ಏನ್ ಗುರು ಕನ್ನಡ ಮಾತಾಡೋರು
इसका इसका भाई तेलंगाना मॉडल है, तेलंगाना मॉडल है।
ನೋಡಲ್ಲಿ ಕನ್ನಡ ಮಾತಾಡ್ತಾರೆ ನೋಡು, ಯಾರು ನೀನು ಅಂತ ಹೇಳ್ತಾರ ನೋಡ್ದಾ.
తిన్నావా అంటే ఏమంటారు?
ಉಂಡುದ್ಯಾ?
ಊಟ ಮಾಡ್ದ ಅಂತ,
ఇటు ఇటు నా దిక్కు.
ಊಟ ಮಾಡ್ದೆ ಇಲ್ಲ?
ಊಟ ಮಾಡ್ದ? ಹಾ, ಎಲ್ಲರೂ ಊಟ ಮಾಡಿದ್ರು. ನೀವು ಊಟ ಮಾಡಿದ್ರಾ? ಇಲ್ಲೇ ಕೆಲಸ ಮಾಡೋದ ನೀವೆಲ್ಲ?
ಮಂಗ ಮಂಗ ಟೈಮ್ ಆಗಿಲ್ಲ.
ಹಾ, ಮಲ್ಗ ಟೈಮ್ ಆಗಿಲ್ವಂತ ನೋಡಲ್ಲಿ ಕನ್ನಡ ಹೆಂಗ್ ಬಂತು. ತೆಲುಗು ನಾಡಲ್ಲಿ ಕನ್ನಡ ಇಲ್ವಾ ಗುರು? ಇದ್ದೇ ಐತೆ. ಚಾಲಕರು ಎಲ್ಲಿಂದ ತಗ ಅವ್ರು ಅಲ್ಲಿಂದ ತಗ ಕನ್ನಡ ಗನ್ ಗನ್ ಥರ ಇರುತ್ತೆ ಗುರು.